ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆ ಹೆಸರು ಸೇಡು, ಭಾಗ 4. ಪ್ರಮೋದ್ ನಯನಾಳೊಂದಿಗೆ ನಿನಗೆ ಅಷ್ಟಕ್ಕೂ ನನ್ನ ಅವಶ್ಯಕತೆ ಇದ್ದರೆ ನನ್ನ ಮದುವೆಯ ನಂತರ ನಿನಗೆ ಬೇಕಾದಾಗ ನನ್ನನ್ನು ಅಲ್ಲಿಗೆ ಕರೆಸಿಕೋ ಎಂದಿದ್ದ. ಅವನ ಈ ಮಾತುಗಳು ಮುಳ್ಳಿನಂತೆ ಚುಚ್ಚಿದ್ದವು ನಯನಾಳಿಗೆ. ನನ್ನ ನಿಷ್ಕಲ್ಮಶವಾದ ಪ್ರೀತಿಯನ್ನು ಕಾಮದ ಕಣ್ಣಿನಿಂದ ಅವನು ಕಂಡದ್ದನ್ನು ಕೇಳಿ ಊಟ ನೀರು ಬಿಟ್ಟಿದ್ದಳು. ಇದರಿಂದ ಅವಳ ದೇಹ ನಿತ್ರಾಣಗೊಂಡಿತ್ತು. ಅದರ ಕಾರಣದಿಂದಲೇ ಅಪಘಾತವಾಗಿ ತನ್ನ ಒಡಲಲ್ಲಿನ ಮಗುವನ್ನು ಕಳೆದುಕೊಂಡಿದ್ದಳು. ಇದನ್ನೆಲ್ಲ ಯೋಚಿಸಿದಾಗ ಪ್ರಮೋದನ ಬಗ್ಗೆ ಕೋಪ ಉಕ್ಕಿ ಬರುತ್ತಿತ್ತು. ಹೀಗೆ ನಯನ ಒಂದು ದಿನ ಊರಿನಿಂದ ಬೆಂಗಳೂರಿಗೆ ಬರಲು ಬಸ್ ಸ್ಟಾಪ್ನಲ್ಲಿ ನಿಂತಿದ್ದಾಗ ಆಶ್ಚರ್ಯವೆಂಬಂತೆ ಪ್ರಮೋದ್ ಆ ಬಸ್ ಸ್ಟಾಪಿನಲ್ಲಿ ಬಂದು ಇಳಿದು ಬಂದು ಅಲ್ಲಿಯೇ ಪಕ್ಕದಲ್ಲಿ ನಿಲ್ಲಿಸಿದ್ದ ಅವನ ಕಾರ್ ಸ್ಟಾರ್ಟ್ ಮಾಡಿ ಅವಳ ಹತ್ತಿರದಿಂದಲೇ ಹೊರಟು ಹೋದನು. ನಯನಳಿಗೆ ಅವನನ್ನು ಕಂಡು ಆಶ್ಚರ್ಯ, ಕೋಪ ಎಲ್ಲವೂ ಉಕ್ಕಿ ಬಂದಿತ್ತು. ಅವನನ್ನು ನೋಡುವಾಗ ಮೊದಲಿನಂತೆ ಇರಲಿಲ್ಲ. ಮುಖವೆಲ್ಲ ಕಪ್ಪಾಗಿ ಹೋಗಿತ್ತು. ಮೊದಲಿನಂತೆ ಆರೋಗ್ಯವಾಗಿ ನಗು ಮುಖ ಇರಲಿಲ್ಲ. ಪ್ರಮೋದ್ ಅವಳನ್ನು ಸರಿಯಾಗಿ ನೋಡದಿದ್ದ ಕಾರಣ ಗುರುತು ಹಿಡಿದಿರಲಿಲ್ಲ. ಅವನು ಇಲ್ಲಿಗೆ ಬಸ್ಸಿನಲ್ಲಿ ಬಂದಿದ್ದರೆ ಇದು ಅವನ ಊರಾಗಿರಬಹುದು ಎಂದು ಊಹಿಸಿಕೊಳ್ಳುವಷ್ಟರಲ್ಲಿ ನಯನಾಳ ಬಸ್ ಬಂದಿತ್ತು. ನಂತರ ಅವಳು ಬೆಂಗಳೂರಿನ ಕಡೆಗೆ ಹೊರಟಿದ್ದಳು. ಬಸ್ಸಿನಲ್ಲಿ ಕುಳಿತಾಗಲೂ ಅಷ್ಟೇ ಅವನ ಒಂದೊಂದು ಮೋಸ ಯೋಚಿಸಿ ಕುದಿಯುತ್ತಿದ್ದಳು. ಅಷ್ಟರಲ್ಲಿ ಚೇತನ್ ಫೋನ್ ಮಾಡಿ ಮಾತನಾಡುವನು. ನಂತರ ನಯನ ನಡೆದ ವಿಷಯಗಳನ್ನೆಲ್ಲ ತಿಳಿಸುವಳು. ಹಾಗಿದ್ದರೆ ನಿನಗೆ ಪ್ರಮೋದನೊಂದಿಗೆ ಸೇಡು ತೀರಿಸಿಕೊಳ್ಳಲು ಇದು ತಕ್ಕ ಸಮಯ ಅಲ್ಲವಾ? ರಜೆ ಕಳೆದು ನೀನು ಪುನಃ ಆ ಊರಿಗೆ ಹೋದಾಗ ಖಂಡಿತವಾಗಿಯೂ ಅವನು ಅಲ್ಲಿ ಸಿಕ್ಕೇ ಸಿಗುತ್ತಾನೆ. ನಡುನೀರಿನಲ್ಲಿ ನಿನ್ನನ್ನು ಬಿಟ್ಟು ಹೋದ ಅವನೊಂದಿಗೆ ನೀನು ಸೇಡು ತೀರಿಸಿಕೊಳ್ಳಲೇಬೇಕು ಎಂದಾಗ ಅವನ ಮಾತಿಗೆ ಹೌದು ಎಂದು ಒಪ್ಪಿಕೊಳ್ಳುವಳು. ಸರಿ, ಬೆಂಗಳೂರಿಗೆ ತಲುಪಿ ಫೋನ್ ಮಾಡು, ನಾನು ನಿನ್ನನ್ನು ಪಿಕ್ ಮಾಡುತ್ತೇನೆ ಎಂದಾಗ ಸರಿ ಎನ್ನುವಳು. ನಂತರ ಅಲ್ಲಿಗೆ ತಲುಪಿದಾಗ ಚೇತನ್ ಕಾರಿನೊಂದಿಗೆ ಅವಳನ್ನು ಕರೆದುಕೊಂಡು ಅವಳ ಮನೆಗೆ ಡ್ರಾಪ್ ಮಾಡಿದ್ದ. ನಯನಾಳ ತಾಯಿಯು ಮೈಸೂರಿನಿಂದ ಬೆಂಗಳೂರಿಗೆ ಕೆಲಸವನ್ನು ವರ್ಗಾವಣೆ ಮಾಡಿಸಿಕೊಂಡು ಅಲ್ಲಿಯೇ ಮನೆ ಮಾಡಿದ್ದರು. ಅವಳ ತಾಯಿಯ ಒತ್ತಾಯಕ್ಕಾಗಿ ಕಾಫಿ ಕುಡಿದು ನಂತರ ಹೊರಟಿದ್ದ. ತಾಯಿಗೂ ಚೇತನ್ ಎಂದರೆ ತುಂಬ ಪ್ರೀತಿ. ಇಷ್ಟೊಂದು ಒಳ್ಳೆಯವನು ಚೇತನ್, ನಯನ ನಿನಗೆ ಅವನು ಒಳ್ಳೆಯ ಜೋಡಿಯಾಗಿರುತ್ತಿದ್ದ.
ನಾನು ಅವನೊಂದಿಗೆ ನಿನ್ನ ಮತ್ತು ಅವನ ಮದುವೆಯ ಮಾತುಕತೆ ನಡೆಸಲಾ ಎಂದು ಕೇಳಿದಾಗ ನಯನ ಬೆಚ್ಚಿ ಬಿದ್ದಿದ್ದಳು. ಅದೆಲ್ಲ ಏನು ಬೇಡ ಅಮ್ಮ, ಸದ್ಯಕ್ಕೆ ನಾನು ವಿವಾಹವಾಗೋದಿಲ್ಲ ಎಂದು ತಾಯಿಯೊಂದಿಗೆ ಖಡಕ್ಕಾಗಿ ಹೇಳುವಳು. ಚೇತನ್ ಇಷ್ಟೆಲ್ಲ ತನ್ನೊಂದಿಗೆ ಮಾತನಾಡುತ್ತಾ ಜೊತೆಗೆ ನಡೆಯುತ್ತಿದ್ದರೂ ಒಮ್ಮೆಯೂ ತನ್ನ ಹಳೆಯ ಪ್ರೀತಿಯನ್ನು ಆವರ್ತಿಸಲಿಲ್ಲ. ತಾನು ಅವನ ಪ್ರೀತಿಯನ್ನು ಕಾಲ ಕಸವಾಗಿ ನೋಡಿ ಪ್ರಮೋದನ ಪ್ರೀತಿಗೆ ಬಿದ್ದಿದ್ದೆ. ಅದೂ ಅಲ್ಲದೆ ತನ್ನ ಸರ್ವಸ್ವವನ್ನು ಅವನಿಗೆ ಅರ್ಪಿಸಿಬಿಟ್ಟಿದ್ದೆ. ಅವನ ಮಗುವಿಗೂ ತಾಯಿಯಾಗಿದ್ದೆ. ಇದೆಲ್ಲ ವಿಷಯ ಚೇತನ್ಗೆ ತಿಳಿದಿದ್ದರೂ ಅದು ಯಾವುದನ್ನೂ ಮನಸ್ಸಿನಲ್ಲಿ ತೋರ್ಪಡಿಸಿಕೊಳ್ಳದೆ ಹಗಲಿರುಳು ನನ್ನ ಯಶಸ್ವಿಯಾಗಿ ದುಡಿದಿದ್ದ. ಈಗ ಅವನೊಂದಿಗೆ ತನಗೆ ಒಂದು ಬಾಳು ಕೊಡು ಎಂದು ಯಾವ ಮುಖ ಹೊತ್ತುಕೊಂಡು ಕೇಳಲಿ? ಇಲ್ಲ, ಸಾಧ್ಯವಿಲ್ಲ. ಅದಕ್ಕೆ ನಾನು ಅರ್ಹಳಲ್ಲ. ಅವನ ಸಹಾಯವನ್ನು ನಾನು ಮಿಸ್ಯೂಸ್ ಮಾಡಿಕೊಂಡ ಹಾಗೆ ಆಗುತ್ತೆ. ಯಾವುದೇ ಕಾರಣಕ್ಕೂ ತಾಯಿ ಹೇಳಿದ ವಿಷಯವನ್ನು ಅವನಿಗೆ ಮುಟ್ಟಿಸುವುದೇ ಬೇಡ ಎಂದುಕೊಂಡಿದ್ದಳು. ಅಂದು ಬೆಳಗ್ಗೆ ಚೇತನ್ ಫೋನ್ ಮಾಡಿ, ನಯನ, ನನಗೆ ನಿನ್ನೊಂದಿಗೆ ಇಂಪಾರ್ಟೆಂಟ್ ಒಂದು ವಿಷಯ ಮಾತನಾಡಬೇಕಾಗಿದೆ. ಆದ್ದರಿಂದ ನೀನು ರೆಡಿಯಾಗಿರು, ಯಾವುದಾದರೂ ರೆಸ್ಟೋರೆಂಟ್ಗೆ ಹೋಗೋಣ ಎನ್ನುವನು. ಅವನ ಮಾತಿಗೆ ಸರಿ ಎನ್ನುತ್ತಾ ನಯನ ಬೆಳಗ್ಗೆಯೇ ತಿಳಿ ಗುಲಾಬಿ ಬಣ್ಣದ ಸೀರೆ ಉಟ್ಟು ಸಿಂಪಲ್ಲಾಗಿ ರೆಡಿಯಾಗುವಳು. ತಾಯಿಯೊಂದಿಗೆ ತಾನು ಚೇತನ್ನೊಂದಿಗೆ ಸ್ವಲ್ಪ ಹೊರಗೆ ಹೋಗಿ ಬರುತ್ತೇನೆ ಎಂದು ಹೇಳಿದಾಗ ಸರಿ ಎಂದು ಒಪ್ಪಿ ಕಳುಹಿಸುವರು. ಅಷ್ಟರಲ್ಲಿ ಚೇತನ್ ಬಂದು ಕಾರು ನಿಲ್ಲಿಸಿ ಒಳಗೆ ಬಂದವನು ನಯನಾಳ ತಾಯಿಯೊಂದಿಗೆ ಮಾತನಾಡಿ ತಿಂಡಿ ತಿನ್ನು ಎನ್ನುವಾಗ, ಇಲ್ಲ ಆಂಟಿ, ನಾನು ತಿಂಡಿ ತಿಂದು ಬಂದಿದ್ದೇನೆ ಎನ್ನುತ್ತಾ ನಯನಾಳನ್ನು ಕರೆಯುವನು. ಅಷ್ಟರಲ್ಲಿ ನಯನ ಹೊರಡೋಣವಾ ಎಂದು ಕೇಳುವಾಗ ಅವಳ ಸಹಜ ಸೌಂದರ್ಯಕ್ಕೆ ಚೇತನ್ ಅಲ್ಲಿಯೇ ಕಳೆದು ಹೋಗುವನು. ನಂತರ ಎಚ್ಚೆತ್ತುಕೊಂಡವನಂತೆ ಸರಿ ಬಾ ಎಂದು ಇಬ್ಬರು ರೆಸ್ಟೋರೆಂಟ್ ಕಡೆ ಹೋಗುವರು. ಅವರು ಹೋದ ದಾರಿಯನ್ನೇ ನೋಡುತ್ತಾ ನಿಂತ ನಯನಾಳ ತಾಯಿಯು, ದೇವರೇ, ಹೇಳಿ ಮಾಡಿಸಿದ ಜೋಡಿಯಂತಿದೆ ಇವರಿಬ್ಬರದು, ಆದಷ್ಟು ಬೇಗ ಇವರನ್ನು ಒಂದು ಮಾಡು ಎಂದು ಕೇಳಿಕೊಳ್ಳುವಳು. ರೆಸ್ಟೋರೆಂಟ್ಗೆ ಬಂದು ಐಸ್ ಕ್ರೀಮ್ಗೆ ಆರ್ಡರ್ ಮಾಡಿ ಚೇತನ್ ಅವಳನ್ನೇ ನೋಡುತ್ತಾ ಕೂರುವನು. ಅವನ ನೋಟವನ್ನು ಎದುರಿಸಲಾಗದೆ, ಚೇತನ್ ನನ್ನನ್ನು ಇಲ್ಲಿಗೆ ಎಷ್ಟು ಅರ್ಜೆಂಟಾಗಿ ಯಾಕೆ ಕರೆದುಕೊಂಡು ಬಂದಿದ್ದು ಎಂದು ಕೇಳಿದಾಗ ಚೇತನ್ ಇಷ್ಟು ದಿನದಿಂದ ತನ್ನ ಮನಸ್ಸಿನಲ್ಲಿಯೇ ಅದುಮಿಟ್ಟುಕೊಂಡ ತನ್ನ ಪ್ರೀತಿಯನ್ನು ಅವಳೊಂದಿಗೆ ವ್ಯಕ್ತಪಡಿಸುವನು.
ನಯನ ಆಶ್ಚರ್ಯಪಟ್ಟುಕೊಂಡು, ಚೇತನ್, ಈಗಾಗಲೇ ನಿನಗೆ ನನ್ನ ಪರಿಸ್ಥಿತಿ ಚೆನ್ನಾಗಿ ಗೊತ್ತು. ನಾನು ಪ್ರೀತಿ ಮಾಡಿ ಮೋಸ ಹೋದಾಗಿನಿಂದ ಗರ್ಭಿಣಿಯಾಗಿದ್ದ ವಿಷಯವೂ ಸಹ ಗೊತ್ತು. ನಾನು ನಿನಗೆ ಯಾವುದೇ ರೀತಿಯಲ್ಲಿ ಸರಿಯಾದ ಜೋಡಿ ಅಲ್ಲ. ನಿನ್ನ ಪ್ರೀತಿಗೆ ನಾನು ಅರ್ಹಳಲ್ಲ. ದಾರಿ ತಪ್ಪಿದವಳು ನಾನು. ಇಷ್ಟೆಲ್ಲ ಗೊತ್ತಿದ್ದು ಪುನಃ ನೀನು ನನ್ನನ್ನು ಪ್ರೀತಿ ಮಾಡುತ್ತಿದ್ದೀಯಾ ಎಂದು ಕೇಳಿದಾಗ, ನೋಡು ನಯನ, ಕಾಲೇಜಿನಲ್ಲಿ ಓದುತ್ತಿದ್ದ ನಯನಾಳಿಗೂ ಈಗ ನನ್ನ ಮುಂದೆ ಕುಳಿತಿರುವ ನಯನಾಳಿಗೂ ಒಂದು ಚುಕ್ಕಿಯಷ್ಟು ವ್ಯತ್ಯಾಸವಿಲ್ಲ. ನಾನು ಅಂದು ನಿನ್ನನ್ನು ಹೇಗೆ ಪ್ರೀತಿ ಮಾಡುತ್ತಿದ್ದೇನೋ ಹಾಗೆಯೇ ಇಂದು ಕೂಡ ಪ್ರೀತಿಸುತ್ತಿರುವೆ. ಸ್ವಲ್ಪವೂ ಸಂಶಯವೇ ಬೇಡ ನಯನ ಎನ್ನುವಾಗ ಅವಳು ಮನಸ್ಸಿನಲ್ಲಿಯೇ ಏನೋ ಲೆಕ್ಕಾಚಾರ ಹಾಕಿಕೊಂಡು, ಚೇತನ್, ನನಗೆ ಸ್ವಲ್ಪ ಸಮಯ ಕೊಡು, ಖಂಡಿತವಾಗಿಯೂ ನಿನ್ನ ಈ ಪ್ರಶ್ನೆಗೆ ಉತ್ತರ ನೀಡುತ್ತೇನೆ ಎನ್ನುವಳು. ಅದಕ್ಕೆ ಚೇತನ್, ಖಂಡಿತವಾಗಿಯೂ ನಯನ, ಎಷ್ಟು ಸಮಯ ಬೇಕಾದರೂ ತೆಗೆದುಕೋ, ಆದರೆ ನಿನ್ನ ಉತ್ತರ ಪಾಸಿಟಿವ್ ಆಗಿರಲಿ ಅಷ್ಟೇ ಎನ್ನುವನು. ನಂತರ ಇಬ್ಬರು ಅಲ್ಲಿ ಸ್ವಲ್ಪ ಹೊತ್ತು ಹರಟೆ ಹೊಡೆಯುತ್ತಾ ಸ್ವಲ್ಪ ಶಾಪಿಂಗ್ ಮಾಡಿ ನಂತರ ಮನೆಗೆ ಹಿಂತಿರುಗಿದರು. ನಂತರ ರಜೆ ಕಳೆದು ಪುನಃ ಕೆಲಸಕ್ಕೆ ಹೋಗಲು ಶುರು ಮಾಡಿದಳು ನಯನ. ಆದರೂ ಮನಸ್ಸಿನಲ್ಲಿ ಪ್ರಮೋದ್ ಇದೇ ಊರಿನಲ್ಲಿ ವಾಸಿಸುತ್ತಿದ್ದಾನೆ ಎಂದು ಯೋಚಿಸುತ್ತಿದ್ದಳು. ಅದೊಂದು ದಿನ ಶಾಲೆ ಮುಗಿಸಿ ನಯನ ನಡೆದುಕೊಂಡು ತನ್ನ ರೂಮಿನ ಕಡೆ ಹೋಗುತ್ತಿದ್ದಾಗ ಅದೇ ದಾರಿಯಲ್ಲಿ ಪ್ರಮೋದ್ ಕಾರಿನಲ್ಲಿ ಬರುತ್ತಿದ್ದ. ಹಠಾತ್ತಾಗಿ ನಯನಾಳನ್ನು ನೋಡಿದಾಗ ಪ್ರಮೋದ್ ಗಾಬರಿಯಾಗಿ ಕಾರನ್ನು ಅಲ್ಲೇ ನಿಲ್ಲಿಸುವನು. ನಂತರ ಅವಳನ್ನೇ ಕಾರ್ ಮಿರರ್ನಲ್ಲಿ ನೋಡುವಾಗ ನಯನ ನಡೆದುಕೊಂಡು ಸೀದಾ ಹೋಗುತ್ತಿರುವಳು. ತಾನು ನೋಡುತ್ತಿರೋದು ನಯನಾಳ ಎಂದು ಕನ್ಫರ್ಮ್ ಆದ ಮೇಲೆ ಅವಳಿಗೆ ತಿಳಿಯದಂತೆ ಅವಳನ್ನು ಫಾಲೋ ಮಾಡುತ್ತಾ ಹೋಗುವನು. ಹಾಗೆ ಅವಳನ್ನು ಫಾಲೋ ಮಾಡುತ್ತಾ ಹೋಗಿ ಅವಳಿದ್ದ ಮನೆಯನ್ನು ಪತ್ತೆ ಹಚ್ಚುವನು. ನಂತರ ಅಲ್ಲಿಂದ ಹೊರಡುವನು. ಇದು ಯಾವುದನ್ನು ನಯನ ನೋಡಿಲ್ಲ ಎಂದುಕೊಳ್ಳುವನು. ಆದರೆ ನಯನ ಪ್ರಮೋದ್ ಅಲ್ಲಿಂದ ತನ್ನನ್ನು ಫಾಲೋ ಮಾಡುತ್ತಿದ್ದನ್ನು ಅರಿತು ಅರಿಯದಂತೆ ನಡೆದುಕೊಂಡು ಹೋಗುತ್ತಿದ್ದಳು. ನಂತರ ರಾತ್ರಿ ತುಂಬ ಹೊತ್ತು ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದು ಚೇತನ್ಗೆ ಫೋನ್ ಮಾಡುವಳು. ಇದೇನು ನಯನ, ಈ ಹೊತ್ತಲ್ಲಿ ಕಾಲ್ ಮಾಡಿದ್ದೀಯಾ ಎಂದು ಕೇಳಿದಾಗ, ಚೇತನ್, ನನಗೆ ನಿನ್ನೊಂದಿಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳುವುದಿದೆ. ಆದ್ದರಿಂದ ನೀನು ನಾಳೆ ಒಂದು ದಿನ ರಜೆ ಮಾಡಿ ಧಾರವಾಡಕ್ಕೆ ಬರಬೇಕು ಎನ್ನುವಳು.
ಅವಳ ಮಾತಿಗೆ ಇಲ್ಲ ಎನ್ನದೆ ಸರಿ ನಾಳೆ ನಾನು ಬರುತ್ತೇನೆ ಎಂದು ಫೋನ್ ಇಡುವನು. ಮಾರನೇ ದಿನ ಎಂದಿನಂತೆ ನಯನ ಕೆಲಸಕ್ಕೆ ತೆರಳುವಳು. ಸಂಜೆ ಅದೇ ದಾರಿಯಲ್ಲಿ ಮನೆಯ ಕಡೆಗೆ ಹೊರಟಾಗ ನಿನ್ನೆಯಂತೆಯೇ ಪ್ರಮೋದ್ ಇಂದು ಕೂಡ ಅವಳ ಹಿಂದೆಯೇ ಬಿದ್ದಿದ್ದನು. ಕೊನೆಗೆ ನಯನ ಮನೆಯ ಗೇಟ್ ಬಳಿ ಬಂದಾಗ ಪ್ರಮೋದ್ ಬಂದು ಅವಳ ಪಕ್ಕದಲ್ಲಿಯೇ ಕಾರನ್ನು ನಿಲ್ಲಿಸುವನು. ನಯನ ತಿರುಗಿ ನೋಡಿದಾಗ ಪ್ರಮೋದ್ ಅಲ್ಲಿ ನಿಂತಿರುವನು. ನಯನಾಳಿಗೆ ಅವನನ್ನು ನೋಡಿ ಯಾವ ಆಶ್ಚರ್ಯವೂ ಆಗಲಿಲ್ಲ. ಆದರೆ ನಯನಾಳ ಸೌಂದರ್ಯ ಹಿಮ್ಮಡಿಗೊಂಡು ನೋಡಲು ಎರಡು ಕಣ್ಣು ಸಾಲದಂತಾಗಿತ್ತು. ಅವಳ ಸೌಂದರ್ಯಕ್ಕೆ ಮನಸೋತಿದ್ದನು ಪ್ರಮೋದ್. ಮೊದಲಿಗಿಂತಲೂ ಉತ್ಸಾಹದಿಂದ ಇರುವಂತೆ ತೋರುತ್ತಿತ್ತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.